ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಸ್ನೇಹಿತರೆ, Bagalakote ಲೋಕಸಭಾ ಕ್ಷೇತ್ರಕ್ಕೆ ಗದ್ದಿಗೌಡರನ್ನ BJP ಯಿಂದ ಆಲ್ರೆಡಿ ಕ್ಯಾಂಡಿಡೇಟ್ ಅಂತ ಘೋಷಣೆ ಮಾಡಿದ್ದಾರೆ, ನಿಮಗೆ ಗೊತ್ತಿರುವ ಹಾಗೆ. ಹಾಗೆಯೇ Congress ಸಹ ಅಂತಿಮ ಪಟ್ಟಿ ಅಂತ ಹೇಳಿ Samyuktha Patil ಅವರನ್ನು ಅವರ ಹೆಸರನ್ನು ಉಲ್ಲೇಖ ಮಾಡಿತ್ತು. ಅವರ ಹೆಸರು ಅವರ ಹೆಸರೇ ಕೊನೆ ಅಂತ ಹೇಳಿ ಅಂತಿಮ ಪಟ್ಟಿ ಅಂತ ಹೇಳಿ ಪತ್ರಿಕೆಗಳೆಲ್ಲ ವರದಿಯಾಗಿತ್ತು. ಆದರೆ ವೀಣಾ ಕಾಶಪ್ಪನವರು ಅಂತಕ್ಕಂತಹ ಮಹಿಳೆ ಏನಿದ್ದಾರೆ, ಒಂದು ಒಂದು ಈ ಭಾಗದ ಶಕ್ತಿ ಅಂತಲೇ ಕರೆಯಲ್ಪಡುವಂತಹ ಮಹಿಳೆ, ಸ್ವಾಭಿಮಾನಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈಗ ಇಪ್ಪತ್ತೆರಡನೇ ತಾರೀಕು ಒಂದು ಸಭೆಯನ್ನು ಕರೆದಿದ್ದಾರೆ ಚರಂತಿಮಠ ಒಂದು ಹಾಲ್ನಲ್ಲಿ. ಬಸವೇಶ್ವರ ಕಾಲೇಜ್ ಏನಿದೆ ಅದರ ಹತ್ತಿರ ಇರ್ತಕ್ಕಂತಹ ಒಂದು ಚರಂತಿಮಠ ಮಂಗಲ ಭವನ, ಅಲ್ಲಿ ಒಂದು ಸ್ವಾಭಿಮಾನಿ ವೀಣಾ ಕಾಶಪ್ಪನವರ ಅಂತ ಹೇಳಿ ಒಂದು ಸಭೆಯನ್ನು ಸೇರಿಸುವ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಅವರ ಹಿತೈಷಿಗಳು, ಸ್ನೇಹಿತರು, ನಂತರ ಅಭಿಮಾನಿಗಳು ಎಲ್ಲರೂ ಸಹ ನೆರೆಯುವಂತಹ ಒಂದು ಸಾಧ್ಯತೆ ಇದೆ. ಇದೇ ಇಪ್ಪತ್ತೆರಡನೇ ತಾರೀಕು. ಇಲ್ಲಿ Samyuktha Patil ಅಂತಕ್ಕಂತಹ ಕ್ಯಾಂಡಿಡೇಟ್ ಏನಿದ್ದಾರೆ ಅವರ ಮತ್ತು ವೀಣಾ ಕಾಶಪ್ಪನವರು ಇವರ ಮಧ್ಯೆ ಒಂದಿಷ್ಟು ವರ್ಸಸ್ ಅನ್ನುವ ರೀತಿಯಲ್ಲಿ ನಡೀತಾ ಇದೆ. ವೀಣಾ ಕಾಶಪ್ಪನವರ ಅನೇಕ ಬೆಂಬಲಿಗರು ಗೋ ಬ್ಯಾಕ್ Samyuktha Patil ಅಂತ ಹೇಳಿ ಒಂದು ರೀತಿಯ ಹೋರಾಟವನ್ನು ಮಾಡಿದರು. ಬಾಗಲಕೋಟೆಯ ಜಿಲ್ಲಾ Congress ಆಫೀಸ್ ಏನಿದೆ ಅಲ್ಲಿಗೂ ಸಹ ಮುತ್ತಿಗೆ ಹಾಕುವಂತಹ ಒಂದು ಪ್ರಯತ್ನವನ್ನು ಪಟ್ಟರು. ಉತ್ತರ ಕರ್ನಾಟಕದ ಭಾಗಗಳಲ್ಲಿ ಮಂತ್ರಿಯ ಮಕ್ಕಳಿಗೆ ಟಿಕೆಟನ್ನು ನೀಡಿರುವಂಥದ್ದು, ಹಾಗೆ Bagalakote ಲೋಕಸಭಾ ಕ್ಷೇತ್ರ ಏನಿದೆ ಇಲ್ಲಿ ಸಹ ಮಂತ್ರಿ ಒಬ್ಬರ ಮಗಳಿಗೆ ಟಿಕೆಟನ್ನು ಕೊಟ್ಟಿರುವಂಥದ್ದು ಅಥವಾ ಅಂತಿಮ ಮಾಡುತ್ತೆ ಅಂತಕ್ಕಂಥದ್ದು. ಈ ಒಂದು ಲೆಕ್ಕಾಚಾರದಲ್ಲಿ Congress ತನ್ನ ಒಂದು ಜಾಲವನ್ನು ರೂಪಿಸಿದೆ. ಆದರೆ ಇಲ್ಲಿ ಪ್ರಬಲ ಆಕಾಂಕ್ಷಿ ಆಗಿರುವಂತಹ ವೀಣಾ ಕಾಶಪ್ಪನವರನ್ನು ದೂರ ಮಾಡಿದ್ದಾರೆ. ಆದರೆ ಇಲ್ಲಿರ್ತಕ್ಕಂತಹ ಅನೇಕ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು, ಅಂದರೆ ವೀಣಾ ಕಾಶಪ್ಪನವರ ಅಭಿಮಾನಿಗಳು ಹೇಳುವುದೇನೆಂದರೆ, ವೀಣಾ ಕಾಶಪ್ಪನವರು ನಿಂತರೆ ಇಲ್ಲಿ ಒಂದು ಬಿಗ್ ಫೈಟ್ ಆಗ್ತಾ ಇತ್ತು, Samyuktha Patil ಇಲ್ಲಿ ಪರಿಚಯ ಇಲ್ಲ ಈ ಕ್ಷೇತ್ರದಲ್ಲಿ, ಅಂದರೆ ಈ ಕ್ಷೇತ್ರದಲ್ಲಿ ಅನ್ನುವುದಕ್ಕಿಂತ ಈ ಭಾಗ Bagalakote, ಹುನಗುಂದ, ಇಳಕಲ್ ಅಂತಹ ಭಾಗಗಳಲ್ಲಿ ಅವರು ಪರಿಚಯ ಇಲ್ಲ, ಯಾರಿಗೂ ಅವರು ಗೊತ್ತಿಲ್ಲ. ಹೀಗಾಗಿ ವೀಣಾ ಕಾಶಪ್ಪನವರಿಗೇ ಟಿಕೆಟ್ ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇರುವಂಥದ್ದು. ಅಂತಿಮ ಪಟ್ಟಿ ಅಂತ ಹೇಳಿ ಘೋಷಣೆ ಆಗಿದೆ, ಆದರೆ ಎರಡನೇ ಪಟ್ಟಿ ಒಂದು ಬಿಡುಗಡೆ ಆಗುವಂತಹ ನಿರೀಕ್ಷೆಯಲ್ಲಿ ಇಲ್ಲಿನ ಕಾರ್ಯಕರ್ತರಿದ್ದಾರೆ. ಎರಡನೇ ಪಟ್ಟಿ ಬಿಡುಗಡೆ ಆದಾಗ ಅಂತಿಮವಾಗಿ ವೀಣಾ ಕಾಶಪ್ಪನವರ ಹೆಸರು ಬರುವ ಸಾಧ್ಯತೆ ಇದೆ ಅಂತ ಹೇಳಿ ಅನೇಕ ಕಾರ್ಯಕರ್ತರು ಮಾತನಾಡ್ಕೊಳ್ತಿರುವಂಥದ್ದು. ಹಾಗೆ ವೀಣಾ ಕಾಶಪ್ಪನವರು ಸಹ ಒಂದು ನಂಬಿಕೆಯನ್ನು ಇಟ್ಟಿದ್ದಾರೆ, ಕೇಂದ್ರ Congress ಏನಿದೆ ನನ್ನನ್ನು ಕೈ ಬಿಡೋದಿಲ್ಲ, ಒಂದು ಹೋಪನ್ನು ಇಟ್ಕೊಂಡಿದ್ದಾರೆ. ಹೀಗಾಗಿ ಅನೇಕ ಸಭೆಗಳನ್ನು ಮಾಡ್ತಾ ಇದ್ದಾರೆ. ಆನಂತರ Samyuktha Patil ಅವರನ್ನು ನಾವು ನೋಡ್ತಾ ಹೋದಾಗ ಅವರೂ ಸಹ ಅನೇಕ ರೀತಿಯಾದಂತಹ ಸಭೆಗಳನ್ನು ಮಾಡ್ತಾ ಇದ್ದಾರೆ. ಇಲ್ಲಿರ್ತಕ್ಕಂತಹ ಅನೇಕ ಎಮ್ ಎಲ್ ಎಗಳನ್ನು ಮೀಟ್ ಮಾಡ್ತಾ ಇದ್ದಾರೆ, ಅವರ ಆಶೀರ್ವಾದವನ್ನು ಪಡೆದುಕೊಳ್ತಾ ಇದ್ದಾರೆ. ರಾತ್ರೋರಾತ್ರಿ ಮೀಟಿಂಗ್ಗಳಾಗ್ತಾ ಇವೆ. Samyuktha Patil ಅವರು ಇವತ್ತು ಎಡೆ ಬಿಡದೆ ಕ್ಷೇತ್ರದಲ್ಲಿ ಈಗ ಅಲೆದಾಟವನ್ನು ನಡೆಸ್ತಾ ಇದ್ದಾರೆ. ಅನೇಕ ರೀತಿಯಾದಂತಹ ಶಾಸಕರು ಸಹ ಭೇಟಿಯಾಗಿದ್ದಾರೆ. ಅವರ ಫೋಟೋಗಳು ಇವತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗ್ತಾ ಇವೆ. ಆ ನಿಟ್ಟಿನಲ್ಲಿ ಇವತ್ತು Samyuktha Patil Bagalakote ಮತಕ್ಷೇತ್ರದಲ್ಲಿ, Bagalkote ಲೋಕಸಭಾ ಮತಕ್ಷೇತ್ರದಲ್ಲಿ ಓಡಾಟವನ್ನು ನಡೆಸಲು ಆರಂಭ ಮಾಡಿದ್ದಾರೆ. ವೀಣಾ ಕಾಶಪ್ಪನವರು ಸಹ ಅದೇ ನಿಟ್ಟಿನಲ್ಲಿ ಅನೇಕ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಪೋಸ್ಟು Samyuktha Patil ಅಥವಾ ವೀಣಾ ಕಾಶಪ್ಪನವರ ಬಗ್ಗೆ ಬಂದರೆ, ಅಥವಾ ಯಾವುದೇ ಒಂದು ಮಾಧ್ಯಮದಲ್ಲಿ ಅಥವಾ ಯೂಟ್ಯೂಬ್ ಚಾನಲಲ್ಲಿ ವೀಣಾ ಕಾಶಪ್ಪನವರು ಅಥವಾ Samyuktha Patil ಅವರ ಒಂದು ವರದಿ ಬಂದರೆ ಅದರ ಕೆಳಗೆ ನಾವು ಕಾಮೆಂಟ್ಗಳನ್ನ ನೋಡ್ತಾ ಇರಬೇಕು. ವಿ ವಿ ಕೆ ಅಂತ ಬರ್ತಿದೆ, V V K support, Veenakka support, Veena ಕಾಶಪ್ಪನವ್ರಿಗೆ ನಮ್ಮ support, go back Samyuktha Patil ಅಂತ ಹೇಳಿ ಕಮೆಂಟ್ಗಳು ಬರ್ತಾ ಇವೆ. ಸೊ ಈ ನಿಟ್ಟಿನಲ್ಲಿ ನಾವು ನೋಡ್ತಾ ಹೋದರೆ ವೀಣಾ ಕಾಶಪ್ಪನವ್ರಿಗೆ ಒಂದು ರೀತಿಯಾಗಿ Congress ಟಿಕೆಟ್ ಕೊಡಬೇಕಾಗಿತ್ತೇನೋ ಅಂತ ಹೇಳಿ ಕೇಳಿ ಬರುವಂಥದ್ದು. ಆದರೆ Congress ಸ್ಟ್ರಾಟಜಿ ಹೇಗಿದೆ ಗೊತ್ತಿಲ್ಲ, ಯಾವ ಮಾನದಂಡದ ಆಧಾರದ ಮೇಲೆ Samyuktha Patil ಅವರಿಗೆ ಟಿಕೆಟನ್ನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಆದರೆ ಇವುಗಳನ್ನೆಲ್ಲ ನೋಡ್ತಾ ಹೋದಾಗ Congress ಈ ಸಾರಿ ಒಂದು ಬಿಗ್ ಫೈಟ್ ಕೊಡುತ್ತಾ BJP ವಿರುದ್ಧ ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗಬೇಕಾಗಿದೆ. ಇಲ್ಲಿ ಹಲವಾರು ಫೀಲ್ಡ್ಗಳಿಂದ ಗದ್ದಿಗೌಡರು ಬರ್ತಿದ್ದಾರೆ. ಸೊ ಈ ಸಾರಿ ಫೈಟ್ ಆಗತ್ತಾ, Samyuktha Patil ಅವರು ಫೈಟ್ ಮಾಡ್ತಾರಾ ಅಂತಕ್ಕಂಥದ್ದನ್ನು ನಾವು ನೀವು ಕಾದು ನೋಡಬೇಕಾಗಿದೆ. ಇನ್ನೇನು ದೂರ ಇಲ್ಲ, ಸಮೀಪದಲ್ಲೇ ಲೋಕಸಭೆ ಇಲೆಕ್ಷನ್ ಬರ್ತಾ ಇದೆ. ವೀಣಾ ಕಾಶಪ್ಪನವರು ಸಹ ಅನೇಕ ರೀತಿಯಾದಂತಹ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದರು, ಕ್ಷೇತ್ರದಲ್ಲಿ ತಿರುಗಾಡಿದ್ರು. ಆದರೆ ಕೊನೆಗೆ ಅವ್ರಿಗೆ ಟಿಕೆಟ್ ಸಿಗಲ್ಲ ಅಂತಕ್ಕಂಥದ್ದು ಕೇಳಿ ಬಂದಂಥ ಹಿನ್ನೆಲೆಯಲ್ಲಿ ದೆಹಲಿಗೂ ಹೋಗಿ ಅನೇಕ ನಾಯಕರನ್ನ ಭೇಟಿಯಾದರು. ಆದರೆ ಅಲ್ಲಿ ಏನಾಯಿತು ಅಂತಕ್ಕಂಥದ್ದನ್ನು ನೀವೇ ಆಗಲೇ ನೋಡಿದ್ರಿ. ಕಣ್ಣೀರನ್ನು ಸಹ ವೀಣಾ ಕಾಶಪ್ಪನವರು ಹಾಕಿದ್ರು, ಭಾವುಕರಾದರು. ವಿಜಯಾನಂದ ಕಾಶಪ್ಪನವರ ಮಾತುಗಳನ್ನು ಸಹ ನೀವು ಕೇಳಿದ್ರಿ.
ಹೀಗಾಗಿ ಇವತ್ತು ಬಾಗಲಕೋಟೆಯಲ್ಲಿ ಒಂದು ರೀತಿಯ ಕೋಲಾಹಲ ಎದ್ದಿದೆ Congress ಲ್ಲಿ. ಇವತ್ತು Congress ನಾಯಕರೇ ಇನ್ನೊಬ್ಬ Congress ನಾಯಕನ ಮುಖವನ್ನು ಸಹ ನೋಡದಾಗ್ತಕ್ಕಂತಹ ಪರಿಸ್ಥಿತಿ ಇದೆಯಾ ಅಂತಕ್ಕಂಥದ್ದು ಕಾರ್ಯಕರ್ತರು ಮಾತನಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ವೀಣಾ ಕಾಶಪ್ಪನವರನ್ನ ಕರೆದುಕೊಂಡು ಅನೇಕ ಕ್ಷೇತ್ರಗಳೇನಿವೆ ಅಲ್ಲೆಲ್ಲ ಅಡ್ಡಾಡಿದ್ರು, ಪ್ರಚಾರವನ್ನ ಪಡೆದುಕೊಂಡ್ರು ವೀಣಾ ಕಾಶಪ್ಪನವರ ನೇತೃತ್ವ ತೆಗೆದುಕೊಂಡು. ಆದರೆ ಇವತ್ತು ಎಲ್ಲೋ ಒಂದು ಕಡೆ ಇಲ್ಲಿನ ಎಮ್ ಎಲ್ ಎಗಳು ವೀಣಾ ಕಾಶಪ್ಪನವ್ರಿಗೆ ಸಪೋರ್ಟ್ ಮಾಡ್ತಾ ಇಲ್ವಾ ಅಂತಕ್ಕಂತಹ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇವೆ. ಹೀಗಾಗಿ ಇಪ್ಪತ್ತೆರಡನೇ ತಾರೀಕು ವೀಣಾ ಕಾಶಪ್ಪನವರು ಒಂದು ಸ್ಟೇಟಸನ್ನು ಇಟ್ಕೊಂಡಿದ್ದಾರೆ. ಚರಂತಿಮಠ ಮಂಗಲ ಭವನ ಏನಿದೆ ಬಾಗಲಕೋಟೆಯಲ್ಲಿ, ಅಲ್ಲಿ ಒಂದು ಸಭೆಯನ್ನು ಮಾಡೋದು, ಸಭೆಯ ಮುಖಾಂತರ ಎಲ್ಲರ ಅನಿಸಿಕೆಗಳನ್ನು ಪಡೆದುಕೊಳ್ಳೋದು. ವೀಣಾ ಕಾಶಪ್ಪನವರು ನನಗೆ ಗೊತ್ತಿರುವ ಹಾಗೆ ಹೇಗೆ ಅಂದರೆ, ಅವರು ಒಂದು ಛಲಗಾತಿ. ಯಾವುದೇ ಒಂದು ಕೆಲಸದಲ್ಲಿ ಹಿನ್ನಡೆ ಆದಂದರೆ ಅದನ್ನು ಬಿಡದೇನೆ ಮಾಡುವಂತಹ ಒಬ್ಬ ಹೆಣ್ಣು ಮಗಳು. ಹೀಗಾಗಿ ಇಲ್ಲಿ ಟಿಕೆಟ್ ಸಿಗದೇ ಇದ್ದ ಪಕ್ಷದಲ್ಲಿ ಸಹ ಅವರು ಮನೆಯಲ್ಲಿ ಕೂತ್ಕೊಳ್ಳುವಂತಹ ಹೆಣ್ಣು ಮಗಳೆಲ್ಲ. ಯಾವಾಗಲೂ ಅವರು ಕ್ಷೇತ್ರದಲ್ಲಿ ಅಲೆದಾಟವನ್ನು ಮಾಡೇ ಮಾಡ್ತಾರೆ. ಜನರ ಕುಂದು ಕೊರತೆಗಳನ್ನು ಅವರು ವಿಚಾರಣೆ ಮಾಡೇ ಮಾಡ್ತಾರೆ. ಮನೆಗೆ ಹೋದವರನ್ನು ಹಾಗೆ ವಾಪಸ್ ಕಳಿಸಿದವರಲ್ಲ ಅವರು. ಅವರ ಕುಂದು ಕೊರತೆಗಳನ್ನು ನೀಗಿಸಿಯೇ ಅಥವಾ ಒಂದು ಪರಿಹಾರವನ್ನು ಹೇಳಿಯೇ ಕಳಿಸುವಂತಹ ವ್ಯಕ್ತಿತ್ವವನ್ನು ವೀಣಾ ಕಾಶಪ್ಪನವರು ಮತ್ತು ವಿಜಯಾನಂದ ಕಾಶಪ್ಪನವರು ಹೊಂದಿರುವಂಥವ್ರು. ಸೊ ಇಲ್ಲಿ ಅವರನ್ನು ಹೊಗಳುತ್ತೇವೆ ಅಂತ ಅಲ್ಲ, ಅವರು ಇದ್ದಿದ್ದು ಹಾಗೆ. ನಾನು ಅವರ ಮನೆಗೆ ಒಂದು ಸಾರಿ ಹೋದಾಗ ಸುಮಾರು ಜನಗಳಿದ್ದರು. ಆವಾಗ ಒಂದಿಷ್ಟು ಅವರು ತಾಳ್ಮೆಯನ್ನು ಕಳೆದುಕೊಳ್ಳದೆ ಎಲ್ಲರಿಗೂ ಒಂದು ರೀತಿ ಪರಿಹಾರವನ್ನು ಹೇಳಿ ಕಳಿಸುವಂತಹ ಒಂದು ಜಾಯಮಾನವನ್ನು ಹೊಂದಿರುವಂಥವ್ರು. ಯಾಕಂದರೆ ಇದ್ದದ್ದೇ ಹೇಳಬೇಕು. ಹಾಗೆ ನೋಡಿದ್ರೆ ಗದ್ದಿಗೌಡರ ಹತ್ರ ನಾವು ಇನ್ನೂ ಒಂದು ಸಾರಿನೂ ಹೋಗಿಲ್ಲ. ಯಾಕಂದರೆ ಇಷ್ಟು ದಿನ ಬೇರೆ ಕಡೆಯಿಂದ ಈಗ ಈ ಭಾಗಕ್ಕೆ ಬಂದಿದ್ವಿ. ನೋಡೋಣ, ಗದ್ದಿಗೌಡರ ಹತ್ರನೂ ಒಂದ್ಸರಿ ಹೋಗೋಣ, ಹೇಗಿದೆ, ಅವರು ಯಾವ ರೀತಿ ಕಾರ್ಯಕರ್ತರನ್ನ ಟ್ರೀಟ್ ಮಾಡ್ತಾರೆ ಅಂತಕ್ಕಂಥದ್ದನ್ನು ನೋಡೋಣ. ಅನೇಕ ರೀತಿಯಾದಂತಹ ಅಭಿಮಾನಿಗಳು ಗದ್ದಿಗೌಡರು ಇದ್ದಾರೆ. ಯಾಕಂತಂದರೆ ಸೈಲೆಂಟ್ ಮನುಷ್ಯ ಅಂತ ಹೇಳಿ ಕರೀತಾರೆ ಅವ್ರನ್ನ. ಯಾವುದೇ ರೀತಿಯಂತಹ ಗೋಜಿಗೆ ಹೋಗೋದಿಲ್ಲ ಗದ್ದಿಗೌಡರು ಅಂತ ಹೇಳಿ ಕರೀತಾರೆ. ಸೊ ಯಾವ ರೀತಿ ಫೈಟ್ ಆಗತ್ತೆ Bagalkot ಲೋಕಸಭೆಯಲ್ಲಿ ಅಂತಕ್ಕಂಥದ್ದನ್ನು ನಾವು ನೀವು ಕಾದು ನೋಡಬೇಕು. ಆ ನಿಟ್ಟಿನಲ್ಲಿ Samyuktha Patil ಅವರನ್ನ ಮಾತನಾಡಿಸೋಣ. ಫೋನ್ ಕರೆಯಲ್ಲಿ Samyuktha Patil ರವರಿದ್ದಾರೆ, ಮಾತನಾಡಿಸೋಣ. ಏನು ಹೇಳ್ತಾರೆ, ಲೋಕಸಭೆ ಇಲೆಕ್ಷನ್ ಬಗ್ಗೆ ತಯಾರಿ ಹೇಗಿದೆ, ಅವರ ಹೆಸರೇ ಅಂತಿಮವಾಗಿದೆಯಾ ನೋಡೋಣ, ಕೇಳೋಣ ಅವ್ರನ್ನ ಏನು ಮಾ ಏನು ಹೇಳ್ತಾರೆ ಅಂತಕ್ಕಂಥದ್ದನ್ನ.
Congress ಪಕ್ಷದಿಂದ ಅಧಿಕೃತವಾಗಿ ಬಂದೆ ಬಂದ ಮೇಲೇನೆ ಈ ಪಕ್ಷದಲ್ಲಿ ಏನೇ ಫೈನಲ್ಲು. I feel like ಯಾರು ಅದಕ್ಕಿಂತ ಮುಂಚೆ ಫೈನಲ್ ಅಲ್ಲ ನಾವು.
ಹ್ಮ್ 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 ಈಗ ಈಗಾಗಲೇ ಮಾತುಕತೆಗಳು ಕೂಡ ನಡೆದಿದೆ ಅನ್ನುವಂಥ ಒಂದಷ್ಟು ಡೀಟೇಲ್ಸ್ ಕೂಡ ಸಿಗ್ತಾ ಇರೋದ್ರಿಂದ ಯಾವ ರೀತಿಯಾಗಿ ಗ್ರೌಂಡ್ ವರ್ಕ್ ಅನ್ನ ಮಾಡ್ಕೊಂಡಿದ್ದೀರಾ ಅಂತ?
ಮ್ಯಾಮ್, ನಾವು ಗ್ರೌಂಡ್ ವರ್ಕ್ ಸ್ವಲ್ಪ ಸಮಯದಿಂದಲೇ ಮಾಡ್ತಾ ಇದ್ದೀವಿ.
ಹ್ಮ್
ಎಲ್ಲ ನಮ್ಮ ನಾಯಕರದ ಹಾಗೂ ಗ್ರೌಂಡ್ ಲೆವೆಲ್ನಲ್ಲಿರುವಂತಹ ನಮ್ಮ ಕಾರ್ಯಕರ್ತರ ಮತ್ತು ವಿಶೇಷವಾಗಿ ಇಲ್ಲೆಲ್ಲ ಇರುವಂತಹ ಎಲ್ಲಾ ಗ್ರಾಮದ ಹಿರಿಯ ಹಿರಿಯರಿಗೆ ಎಲ್ಲರಿಗೂ ಕೂಡ ಅವರ ಸಮೀಕರಣ, ಅವರ ಒಂದು ಒಪಿನಿಯನ್ ಸಮೀಕರಣ ಮಾಡ್ಕೊಂಡೇ ನಾವು ಮುಂದಿನ ಹೆಜ್ಜೆನ ತಗೊಂಡಿದ್ದೀವಿ.
ಹ್ಮ್
ಮುಂದೆನೂ ಕೂಡ I feel like ಎಲ್ಲಾ Congress ಪಕ್ಷದ ಎಲ್ಲಾ ನಾಯಕರು ಕೂಡ ನಾವು ಒಗ್ಗಟ್ಟಾಗಿ ಎಲೆಕ್ಷನ್ ಮಾಡಿ Congress ಪಕ್ಷದ ಒಂದು ವಿಜಯ ಪತಾಕೆಯನ್ನ Bagalkot ಲ್ಲಿ ಹಾರಿಸ್ತೀವಿ ಅನ್ನುವಂತಹ ಭರವಸೆ ನನಗಿದೆ.
ಹ್ಮ್ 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 ಇನ್ನು ಬಾಗಲಕೋಟೆಯಿಂದ ಈಗ ಎರಡನೇ ಲಿಸ್ಟಲ್ಲಿ ಟಿಕೆಟ್ ಫೈನಲ್ ಆಗಿ ನಿಮ್ಮ ಹೆಸರು ಅನೌನ್ಸ್ ಆಗ್ಬೋದಾ? ಇದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ?
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಮ್ಯಾಮ್. ನಾನು ಪಾರ್ಟಿ ಹೈಕಮಾಂಡಲ್ಲಿ ಇಲ್ಲ. ಯಾವಾಗಾದ್ರೂ ನಾನು ಪಾರ್ಟಿ ಹೈಕಮಾಂಡಲ್ಲಿ ಹೋದೆ ಅಂತಂದ್ರೆ ನೀವು ಈ ಪ್ರಶ್ನೆನ ಡೆಫಿನೆಟ್ಲಿ ನಾನು ಕೇಳ್ಬಹುದು.
ಹ್ಮ್ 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 ಈಗಾಗಲೇ ಒಂದಷ್ಟು ಶಾಸಕರಾಗಿರ್ಬೋದು, ಸಚಿವರ ಜೊತೆಗೂ ಕೂಡ ಮಾತುಕತೆಯನ್ನ ನಡೆಸಿದ್ದೀರಾ, ಜೊತೆಗೆ ಈಗಾಗಲೇ ತಡರಾತ್ರಿವರೆಗೂ ಕೂಡ ಮೀಟಿಂಗ್ಗಳು ಕೂಡ ಆಗಿತ್ತು ಅನ್ನುವಂತ ಮಾಹಿತಿ.
ಆ ರೀತಿ ಏನಿಲ್ಲ ಮ್ಯಾಮ್. ಬಹಳ from day one we are in touch. ಎಲ್ಲ ಎಮ್ ಎಲ್ ಎ ಅವ್ರ ಜೊತೆ ಆಗಿರ್ಬಹುದು ಅಥವಾ ಮಂತ್ರಿಗಳ ಜೊತೆ ಆಗಿರ್ಬಹುದು. ಯಾವುದೇ ಎಲೆಕ್ಷನ್ ಅಂತ ಅಂದ್ರೆ ಒಬ್ಬ ವ್ಯಕ್ತಿ ಮೇಲೆ ಅದು ಆಗಕ್ ಸಾಧ್ಯನೇ ಇಲ್ಲ.
ಹ್ಮ್ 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 ಹ್ಮ್
ಎಲ್ಲರ ಸಹಕಾರ, ಎಲ್ಲರ ಒಂದು ಸಹಯೋಗ ಇದ್ರೆ ಮಾತ್ರ ಯಾವುದೇ ಎಲೆಕ್ಷನ್ ನಾವು ಮಾಡಕ್ಕಾಗೋದು. ಯಾವ ಒಂದು ಸಮಾಜದಿಂದ ಆಗ್ಲಿ ಅಥವಾ ಒಂದು ಪಕ್ಷದಿಂದ ಆಗ್ಲಿ ಅಥವಾ ಒಂದೇ ನೋ ಕಾರ್ಯಕರ್ತರಿಂದ ಆಗ್ಲಿ, ನಾನು ಒಬ್ಬಳೇ ನಿಂದಿರ್ತೀನಿ ಅಂತಂದ್ರೆ there is nobody who is going to support me.
ಹ್ಮ್ ಹ್ಮ್ ಹ್ಮ್
ಎಲ್ಲಾ ಸಮಾಜದ ಎಲ್ಲಾ ಸಮಾಜದ ಎಲ್ಲಾ ವರ್ಗದವರ ಹಾಗೂ ಎಲ್ಲಾ ಪಕ್ಷದವರ ನಮಗೆ ಒಂದು ಸಹಾಯ ಸಹಕಾರ ಬೇಕಾಗುತ್ತೆ ಯಾವುದೇ ಎಲೆಕ್ಷನ್ ಗೆಲ್ಬೇಕು ಅಂತ ಅಂದ್ರೆ. ನನ್ನ ಅನ್ಸೋ ಮಟ್ಟಿಗೆ ನಮ್ಮ ಸಮಾಜದವರು, ಇಡೀ ಕರ್ನಾಟಕ ರಾಜ್ಯದ ಎಲ್ಲಾ ನಮ್ಮ Congress ಪಕ್ಷದ ಎಲ್ಲಾ ಕಾರ್ಯಕರ್ತರು ಬಹಳ ಹುಮ್ಮಸ್ಸಿನಿಂದ ಈ ಎಲೆಕ್ಷನ್ ನಾವು ಫೇಸ್ ಮಾಡಕ್ ರೆಡಿ ಆಗಿದ್ದೀವಿ.
ಹ್ಮ್
ನಮ್ಮ Congress ಪಕ್ಷಕ್ಕೆ ಎಲ್ಲಾ ವರ್ಗದವರು ಹಾಗೂ ಎಲ್ಲಾ ಸಮಾಜದವರ ಸಪೋರ್ಟ್ ಇದೆ. ಆ ಸಪೋರ್ಟ್ ಅನ್ನ ನಾವು ಡೆಫಿನೆಟ್ಲಿ ಗೆಲ್ತೀವಿ ಅನ್ನೋದು ನನ್ನ ಒಂದು ಅನಿಸಿಕೆ.
ಹ್ಮ್ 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 ಓಕೆ, ಧನ್ಯವಾದ Samyuktha Patil ಅವರೇ ಮಾತಾಡಿದ್ದಕ್ಕೆ.